ಓಕೆ ಅಣ್ಣಾರ, ಇವತ್ತು ಏನು ಚಿತ್ರದುರ್ಗ ಸೋಮವಾರದ ಮಾರ್ಕೆಟ್ಗೆ ಶೇಂಗಾ ಬೆಳೆ ಶೇಂಗಾ ತಗೊಂಬಂದಿದ್ದೀರಾ? ನಿಮ್ದು ಹೆಸರು, ಯಾವ ಊರಿಂದ ಶೇಂಗಾ ತಂದಿದ್ದೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಮ್ಮದು ಕಾನ Hosahalli ಹತ್ರ ಪೂಜಾರಹಳ್ಳಿ ಸರ್.
ಹಾ ಓಕೆ.
ವೆಂಕಟೇಶ್ ಅಂತೇಳಿ.
ಹಾ ಹಾ
ನಮ್ಮ ಫ್ರೆಂಡ್ ಹೆಸರು ಬಸವರಾಜ್ ಅಂತೇಳಿ.
ಓಕೆ.
ಇದು ನಮ್ಮೂರವ್ರೆ.
ಹಾ ಹಾ ಓಕೆ.
ಇವರು ನಮ್ಮೂರವ್ರ ಹೆಸರು ಬಸವರಾಜ್ ಅಂತೇಳಿ.
ದುರ್ಗ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರ್ಗೂ ಇಲ್ಲಿಗೂ?
ಸರ್, ನಮ್ಮೂರಿಂದ 60 ಕಿಲೋಮೀಟರ್ ಸರ್.
60 ಕಿಲೋಮೀಟರ್. ನೀವು ಶೇಂಗಾ ಎಲ್ಲ ಜಾಸ್ತಿ ಮಾರ್ಕೆಟ್ ತಗೊಂಡು ಹೋಗೋದು ಎಲ್ಲಿಗೆ?
ಇದೇ ಊರು ಸರ್, ಚಿತ್ರದುರ್ಗ.
ಇದೇ ಊರು, ದುರ್ಗಕ್ಕೆ ತರೋದು.
ದುರ್ಗಕ್ಕೆ ಹತ್ರ.
ಹಾ ಓಕೆ. ಅಣ್ಣಾರ, ಈ ವಿಡಿಯೋದಲ್ಲಿ ನಮಗೆ ಶೇಂಗಾ ಯಾವ ತರ ಬೆಳಿತೀರಾ ಅಂತ ಹೇಳ್ಬಿಟ್ಟು ಮಾಹಿತಿ ಕೊಡ್ರಿ. ಅಣ್ಣ, ನಿಮ್ಮೂರ್ ಕಡೆ ನಿಮ್ಮೂರ್ ಸುತ್ತಮುತ್ತ ಎಲ್ಲ ಯಾವ ತರ ಜಮೀನು?
ಸರ್, ನಮ್ದೆಲ್ಲ
ಕೆಂಪು ನೆಲ, ಕಪ್ಪು ನೆಲ, ಕಲ್ ನೆಲ, ಮಳ್ನೆಲ?
ಸರ್, ಕಲ್ಲು ಇದೆ, ಕೆಂಪು ಇದೆ, ಬಿಳಿ ನೆಲ ಇದೆ, ಎಲ್ಲ ಇದೆ ಸರ್.
ಬಿಳಿ ನೆಲನೂ ಇದೆ.
ಎರೆನೆಲ ಇಲ್ಲ, ಎರೆಲ್ಲ ಒಂದು ಬಿಟ್ಟರೆ ಎಲ್ಲ ಇದೆ.
ಓಕೆ. ಮಳೆಯಿಂದ ಬೆಳೆದಿರೋದು ಶೇಂಗಾ?
ಮಳೆಯಿಂದ.
ಓಕೆ. ಯಾವ ತಿಂಗಳಲ್ಲಿ ಬಿತ್ತಿತ್ರಣ್ಣ ನಿಮ್ಮೂರ್ ಕಡೆ ಎಲ್ಲ? ಈ ಮಳೆಯಿಂದ ಬೆಳೆ ಯಾವ್ದನ್ನ ಜಾಸ್ತಿ ಬೆಳಿತಾರೆ?
ಸರ್, ಜುಲೈ ಎಂಡು ಇಲ್ಲ ಆಗಸ್ಟಿಗೆ ನಾವು ಬಿತ್ತನೆ ಮಾಡ್ತೀವಿ.
ಓಕೆ.
ನವೆಂಬರ್ ಎಂಡು ಇಲ್ಲ ಡಿಸೆಂಬರ್ ನಾವು ಇದು ಈಗ ಕೊಯ್ಲಿ ಮಾಡಿ ಮಾರ್ಕೆಟಿಗೆ ತಗೊಂಬರ್ತೀವಿ.
ಹಾ ಹಾ ಮಾರ್ಕೆಟ್ ತರ್ತೀರಾ? ಓಕೆ. ಅಣ್ಣ, ಈ ಶೇಂಗಾ ಬಿತ್ತನೆ ಮಾಡ್ತಿರಲ್ಲ ನೀವು, ಎಕರೆ ಲೆಕ್ಕಕ್ಕೆ ಬಿತ್ತೀರಾ ಅಥವಾ ಪಲ್ಲ ಲೆಕ್ಕಕ್ಕೆ ಬಿತ್ತೀರಾ?
ಇದು ಪಲ್ಲ ಲೆಕ್ಕಕ್ಕೂ ಬಿತ್ತಾರೆ, ಎಕರೆ ಲೆಕ್ಕಕ್ಕೂ ಬಿತ್ತಾರೆ ಸರ್.
ಓಕೆ. ಒಂದ್ ಪಲ್ಲ ಅಂದ್ರೆ ಏನಣ್ಣ?
ಒಂದು 100 ಸೇರು ಪಲ್ಲ.
100 ಸೇರು ಶೇಂಗಾ ಬೀಜಕ್ಕೆ ಒಂದ್ ಪಲ್ಲ ಅಂತೀರಿ ನಿಮ್ ಕಡೆ?
ಒಂದು ಪಲ್ಲ ಅಂತೀವಿ.
ಈ ಕಡೆ ಎಲ್ಲ ಬಳಸೋದು ಅದೇ ಪದ.
ಅದೇ ಪದ.
ಹಾ ಓಕೆ ಆಯ್ತು. ಒಂದ್ ಪಲ್ಲನ ಎಷ್ಟು ಎಕರೆಗೆ ಬಿತ್ತಾರೆ?
ಸರ್, 3-3.5 ಎಕರೆ ಒಂದು ಪಲ್ಲ ಹೋಗುತ್ತೆ.
3.5 ಎಕರೆ. ಓಕೆ. ಒಂದು ಪಲ್ಲ 100 ಸೇರು ಬೀಜನ 3.5 ಎಕರೆ ಬಿತ್ತೀರಾ?
3.5 ಎಕರೆ ಬಿತ್ತು.
ಓಕೆ ಅಣ್ಣ, ಇವಾಗ ಎತ್ತಿನ ಬೇಸಾಯದಲ್ಲಿ ಯಾವ ತರ ಬಿತ್ತೀರಾ, ಟ್ಯಾಕ್ಟ್ರಿ ಬೇಸಾಯದಲ್ಲಿ ಯಾವ ತರ ಬಿತ್ತೀರಾ, ಅದಕ್ಕೂ ಮುಂಚೆ ಮಾಗಿ ಯಾವ ತರ ಮಾಡ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ಫಸ್ಟಿಗೆ ಹೊಲನೆಲ್ಲ ಉಳುಮೆ ಮಾಡಬೇಕು.
ಓಕೆ.
ಟ್ಯಾಕ್ಟ್ರಿಯಲ್ಲಿ ಟಿಲ್ಲರು ಕುಂಟೆ ಹೊಡಿಸಿ ಹಸನ ಮಾಡಿ ಟ್ಯಾಕ್ಟ್ರಿಲಿ ಆದ್ರೂ ಬಿತ್ತಬೋದು, ಇಲ್ಲ ನಮ್ಮ ಸಾವಯವ ಬೇಸಾಯ ಆದ್ರೂ ಬಿತ್ತಬೋದು.
ಹ್ಮ್ ಹ್ಮ್ ಹ್ಮ್
ಬೇಸಾಯದಲ್ಲಿ ಅಂದ್ರೆ ಸ್ವಲ್ಪ ಬೀಜ ಕಡಿಮೆ ಹೋಗುತ್ತೆ.
ಓಕೆ.
ಈ ಟ್ಯಾಕ್ಟ್ರಿ ಬಿತ್ತನೆ ಮಾಡೋದ್ರಿಂದ ಸ್ವಲ್ಪ ಬೀಜ ಜಾಸ್ತಿ ಹೋಗುತ್ತೆ. ಆ ಟ್ಯಾಕ್ಟ್ರಿ ನಾವ್ ಹೆಂಗ ಹೊಲ ಬಿತ್ತಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಟ್ಯಾಕ್ಟ್ರಿ ಬಿತ್ತನೆಯಲ್ಲಿ. ಓಕೆ, ಚೆನ್ನಾಗೆ. ಹಾ
ಅದೇ 3.5 ಎಕರೆಗೆ ನಾ ಟ್ಯಾಕ್ಟ್ರಿ ಬಿತ್ತಿದ್ರೆ ಪಲ್ಲ 30,000 ಬೇಕು ಸರ್.
ಹಾ ಹಾ ಹಾ
ಇದು ನಾವ್ ಎತ್ತಿನ ಬೇಸಾಯ ಬಿತ್ತಿದ್ರೆ ಪಲ್ಲ 10,000 ಹೋಗುತ್ತೆ ಸರ್.
ಹಾ ಓಕೆ ಓಕೆ.
ಅಲ್ಲಿಂದ ಅಲ್ಲಿಗೆ 20,000 30,000 ಡಿಪೆಂಡ್ಸ್ ಆಗುತ್ತೆ ನಮ್ಗೆ.
ಅಣ್ಣ, ಎತ್ತಿನ ಬೇಸಾಯ ಬಿತ್ತತ್ರಲ್ಲ, ಬೇಸಾಯದ ಕೂರಿಗೆ ಯಾವ ತರ ಇರುತ್ತೆ, ಎಷ್ಟು ಸಾಲ ಹೋಗುತ್ತೆ ಒಂದ್ಸರಿಗೆ?
ಸರ್, 3 ಸಾಲ ಹೋಗುತ್ತೆ ಸರ್.
3 ಸಾಲ ಹೋಗುತ್ತೆ.
3 ಸಾಲ ಹೋಗುತ್ತೆ
ಓಕೆ. ಬಿತ್ತಬೇಕಾದ್ರೆ ಬರೇ ಕಾಳು ಬಿತ್ತುತ್ತೀರಾ ಅಥವಾ ಗೊಬ್ಬರನೂ ಹಾಕ್ತೀರಾ?
ಸರ್. ಮುಂದೆ ಶೇಂಗಾ ಬಿತ್ತೀವಿ.
ಓಕೆ.
6 ಎಕರೆ ಶೆಡ್ ಕಟ್ತೀವಿ ಸರ್ ನಾವು ಒಂದು ಕೂರಿಗೆ.
ಹಾ ಹಾ
6 ಎಕರೆ ಶೆಡ್ ಅಲ್ಲಿ 3 ಮುಂದೆ ಬೀಜ, ಹಿಂದ್ಗಡೆ ಗೊಬ್ಬರ.
ಹಾ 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 ಗೊಬ್ಬರ ಯಾವ್ದು ಹಾಕ್ತಾರಣ್ಣ ಜಾಸ್ತಿ ನಿಮ್ ಕಡೆ?
3 ಬೀಜ 3 ಗೊಬ್ಬರ. ಸರ್, ಯೂಸ್ ಹಾಕ್ತಾರೆ 20 20 13 ಹಾಕ್ತೀವಿ ನಾವು.
ಓಕೆ ಓಕೆ.
ಅದ್ರ DAP ಹಾಕ್ತಾರೆ. ಅಲ್ಲಿದ್ದ 10 26 ಹಾಕ್ತಾರೆ.
ಹ್ಮ್ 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 ಓಕೆ ಅಣ್ಣ, ಅದು ಎತ್ತಿನ ಕೂರಿಗೆ ಅದು ಸಾಲಿಂದ ಸಾಲಿಗೆ ಎಷ್ಟಡಿ ದೂರ ಇರುತ್ತೆ?
3 ಹಾಕ್ತಾರೆ.
ಸಾಲಿಂದ ಸಾಲಿಗೆ
ಸಾಲಿಂದ ಸಾಲಿ ಅರ್ಧ ಅಡಿ ಸರ್, ಅರ್ಧ ಅಡಿ ಡಿಸ್ಟೆನ್ಸ್ ಇರುತ್ತೆ
ಅರ್ಧ ಅಡಿ ಇರುತ್ತೆ. ಓಕೆ. ಬೀಜದಿಂದ ಬೀಜಕ್ಕೆ ಎಷ್ಟು ಬಿದ್ರೆ ಚೆನ್ನಾಗೆ?
ಸರ್. ಇಷ್ಟು ಅರ್ಧ ಅಡಿ 4 ಬಟ್ ಸರ್
4 ಪೆಟ್ಟೆ ಒಂದ್ ಬೀಜ ಬಿದ್ರೆ ಸಾಕು.
ಸಾಕು ಸರ್. 4 ಬಟ್ಟಿ ಗ್ಯಾಪ್ ಇರ್ಬೇಕು
4 ಪೆಟ್ಟು ಗ್ಯಾಪ್ ಇರಲಿ. ಓಕೆ ಅಣ್ಣ, ಶೇಂಗಾ ಒಳ್ಳೆ ಇದು ಹುಟ್ಟುತ್ತಲ್ವಾ, ಎಷ್ಟಡಿ ಭೂಮಿ ಒಳಗ್ ಬೀಳ್ಬೇಕು, ಎಷ್ಟು ಬೆಟ್ಟು?
ಇದೆ ಸರ್.
ಹಾ, ಒಳಗಡೆ.
ಇಲ್ಲ, 3 ಇಂಚ್ ಸರ್.
ಹಾ, ಒಂದ್ 3 ಇಂಚು.
3 ಇಂಚು ಒಳಗಡೆ ಎರಿಬೇಕು ಸರ್.
ಜಾಸ್ತಿ ಆಳ ಬಿದ್ರೆ ಏನಾಗುತ್ತೆ, ಮೇಲೆ ಇದ್ರೆ ಏನಾಗುತ್ತೆ?
ಹುಟ್ಟೋದಿಲ್ಲ ಸರ್, ಭಾಳ ಒಳಗಡೆ ಇದ್ರೆ ಹುಟ್ಟೋದಿಲ್ಲ. 3 ಇಂಚು ನಮಗೆ ಭೂಮಿಯಲ್ಲಿ ಇರ್ಬೇಕು ಬೀಜ.
ಓಕೆ.
ಅದು ನಮ್ಗೆ ಉತ್ಪಾದನೆ ಆಗ್ಬೇಕು, ಬೀಜ ಹುಟ್ಟಬೇಕಂದ್ರೆ 3 ಇಂಚು ಒಳಗಡೆ ಮಾತ್ರ ಇರ್ಬೇಕು ಬೀಜ ಅದು.
ಹಾ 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 ಓಕೆ ಓಕೆ ಅಣ್ಣ, ಒಳ್ಳೆ ಹದದಾಗ ಬಿತ್ತಿರ್ತೀರಾ, ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ? ಇಡೀ ಹೊಲ ಎಷ್ಟು ದಿವಸಕ್ಕೆ ಕಾಣುತ್ತೆ
ಸರ್? ನಾವು ಬಿತ್ತಿ 9 ದಿನಕ್ಕೆ ಅದು ನಮಗೆ ಕಾಣುತ್ತೆ ಸರ್ ಶೇಂಗಾ.
ಶೇಂಗಾ ಕಾಣುತ್ತಾ?
16 ದಿನದಲ್ಲಿ ಮತ್ತೆ ಎಡೆ ಕುಂಟೆ ಉಳುಮೆ ಮಾಡ್ಬೋದು.
ಎಡೆ ಎಷ್ಟು ದಿವಸದಲ್ಲಿ?
16 ದಿನ ಸರ್. 16 ದಿನ ಹೊಡಿತಾರೆ, 21 ದಿನ ಹೊಡಿತಾರೆ, 22 ದಿನ, 28 ದಿನ ಹೊಡಿತಾರೆ
16 ದಿನದಲ್ಲಿ. ಓಕೆ, ಒಂದ್ಸರಿ ಶೇಂಗಾ ಬಿತ್ತಾದ್ಮೇಲೆ ಇಡೀ ಬೆಳೆ ಕಂಪ್ಲೀಟ್ ಆಗುತ್ತೆ ಎಷ್ಟು ಸರಿ ಎಡೆ ಕುಂಟೆ ಹೊಡಿತೀರಾ?
ಸರ್. ಎರಡೇ ಸರಿ ಸರ್.
ಎರಡೇ ಸರಿ.
ತಿಂಗಳ ಒಂದ್ಸಲಿ, ತಿರ್ಗಾ ತಿಂಗಳು 20 ದಿವಸ ಒಳಗೆ ಇನ್ನೊಂದು ಸಲ ಸರ್.
ಹಾ, ಓಕೆ. ಶೇಂಗಾ ಎಷ್ಟು ತಿಂಗಳು ಬೆಳೆ ಕಟಾವ್ ಮಾಡೋಷ್ಟೊತ್ತಿಗೆ? ಊಟ ಹಾಕಿದ್ನಿಂದ ಹಿಡಿದು ಕಟಾವ್ ಮಾಡೋದಕ್ಕೆ ಎಷ್ಟು ತಿಂಗಳು ಬೆಳೆ?
ಸರ್ 4 ತಿಂಗಳು ಬೇಕು, ಹೆಚ್ಚು ಕಡಿಮೆ ಕ್ಲೀನಾಗಿ ಇರ್ಬೇಕು.
4 ತಿಂಗಳು.
ಸ್ವಲ್ಪ ಬಲಿ ಬೇಕಾದ್ರೆ 4 ತಿಂಗಳು ಇರ್ಬೇಕು. 3 ತಿಂಗಳು 75-80 ದಿವಸ ಇದ್ರೂ ನಡೀತದೆ.
ಹಾ ಹಾ, 4 ತಿಂಗಳು ಬೇಕು.
4 ತಿಂಗಳಿದ್ರೆ ಆ ಬೀಜ ಚೆನ್ನಾಗಿ ಬಲಿತಲ್ಲ ಸರ್, ಚೆನ್ನಾಗಿ ಬರುತ್ತೆ.
ಅಣ್ಣ, ಪ್ರತಿ ವರ್ಷ ಶೇಂಗಾ ಹಾಕ್ತಿರಲ್ವಾ, ಈ ವರ್ಷ ಬೆಳೆದಿದ್ದ ಶೇಂಗಾ ಬೀಜ ಮನೇಲೇ ಎತ್ತಿಟ್ಕೊಂತೀರೋ ಅಥವಾ ಅಂಗಡಿಯಿಂದ ಪರ್ಚೇಸ್ ಮಾಡ್ತಿರ್ತೀರಾ ಶೇಂಗಾ ಬೀಜ?
ಇದಾಗ ಕೆಲವ್ರ ಮೇಲೆ, ರೈತರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಾವು ಏನ್ ಮಾಡ್ತೀವಿ, ಕೆಲವೊಂದು ಅಂಗಡಿಯಾಗ ಬೀಜಕ್ಕೆ ಬೀಜ ಇರಲ್ಲ ಸರ್.
ಹಾ, ಯಾವ್ಯಾವ ತರ ಮಾಡ್ತಾರೆ ನಿಮ್ ಕಡೆ?
ಬೀಜ ತಗೊಂಡೋಗಿ ನಾವು ಸ್ಟಾಕ್ ಮಾಡ್ಕೊಂಡು ಟೈಮ್ ಬಂದಾಗ ಅದನ್ನ ಸುಲ್ಕೊಂಡು ರೆಡಿ ಮಾಡ್ಕೊಂಡು ಉಳುಮೆ ಮಾಡ್ತೀವಿ ನಾವು.
ಹಾ ಹಾ
ಉಳುಮೆ ಮಾಡ್ಕೊಂಡು ಅದು ನಾವು ಹೆಚ್ಚುವರಿಯಾಗಿ ಉಳಿದ್ರೆ ನಾವು ಬೀಜಕ್ಕೆ ಎತ್ತಿಟ್ಕೊಂತೀವಿ ಸರ್.
ಹಾ ಓಕೆ.
ಇಲ್ಲ ಅಂದ್ರೆ ಮತ್ತೆ ಆ ಕಡೆ ಈ ಕಡೆ ಸಾಲ ಸಂಬಂಧಗಳು ಇರ್ತಾವೆ, ಮಾರ್ಕೊಂಡ್ಬಿಡ್ತೀವಿ ನಾವು.
ಹಾ ಹಾ
ತಿರ್ಗಾ ಆ ಟೈಮ್ನಲ್ಲಿ ತಿರ್ಗಾ ಕೊಂಡ್ಕೊಂಬಂದು ತಿರ್ಗಾ ಮತ್ತೆ ಅದು ಮಾಡ್ತೀವಿ.
ಹಾ ಹಾ
ಈಗ ಒಂದು ಪಲ್ಲಕ್ಕಂದ್ರೆ ಕನಿಷ್ಠ ಅಂದ್ರೆ ಈ ಟೈಮಲ್ಲಿ 28, 29 ಚೀಲ ನಾವು ಬೆಳೆದೀವಿ ಸರ್.
ಓಕೆ.
ಅದರಲ್ಲಿ ಒಂದು 5-6 ಚೀಲ ಎತ್ತಿಟ್ಕೊಂಡ್ಬಿಡ್ತೀವಿ ನಾವು.
ಹಾ ಹಾ ಹಾ
ಎತ್ತಿಟ್ಕೊಂಡು ಬೀಜಕ್ಕಂತಲೇ ಎತ್ತಿಟ್ಕೊಂಡ್ಬಿಡ್ತೀವಿ.
ಓಕೆ ಅಣ್ಣ, ಈಗ ಮುಂದಿನ ವರ್ಷಕ್ಕೆ ಬೀಜ ಎತ್ತಿಡ್ತಿರಲ್ವಾ, ಅವು ಕೆಡದಂಗೆ ಹುಳ ಬೀಳದಂಗೆ ಯಾವ ತರ ಇದು ಮಾಡ್ತಾರೆ?
ಹಾಂ, ಏನಾಗಲ್ಲ ಸುಮ್ಮನೆ ಆ ಥರ ಕ್ಲೀನಾಗೆಲ್ಲ ತೂರಿ, ಧೂಳ ದುಮ್ಮೆಲ್ಲ ತೆಗೆದು ಜಟ್ಟೆಲ್ಲ ತೂರಿ ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾಗಲ್ಲ, ಅನುಕೂಲವಾಗಿರುತ್ತೆ, ಏನಾಗಲ್ಲ, ಪ್ರಾಬ್ಲಮ್ ಇಲ್ಲ.
ಹಾ ಹಾ ಏನಾಗಲ್ಲ. ಓಕೆ ಅಣ್ಣ, ಒಟ್ಟು ಶೇಂಗಾಕ್ಕೆ ಎಷ್ಟು ಮಳೆ ಬೇಕಾಗುತ್ತೆ, ಯಾವ್ಯಾವ ಅದ ಟೈಮ್ನಾಗೆ ಮಳೆ ಬೇಕಾಗುತ್ತೆ?
ಸೊ ನಾವು ಈಗ ಜುಲೈ
ಈಗ ಬಿತ್ತುವಾಗ ಒಳ್ಳೆ ಹಸಿ ಇರುತ್ತೆ, ಬಿತ್ತಿರ್ತೀರ, ಅದಾದ್ಮೇಲೆ ಎಷ್ಟು ಮಳೆ ಯಾವ್ಯಾವ ಟೈಮಲ್ಲಿ ಬಂದ್ರೆ ಚೆನ್ನಾಗೆ?
ಹಿರಪಸೆಯಿಂದ ಸರ್, ಹಿರಪಸೆ ಸರಿಪಾದದಿಂದ ಹಿಡಿದು ಮಗಿ ಮಳೆವರೆಗೂ ನಾವು ಬಿತ್ತೀವಿ
ಹಾ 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 ಮಗೆ ಮಳೆವರೆಗೂ ಬಿತ್ತೀರಾ.
ಸರ್ ನಾವು.
ಓಕೆ, ಎಷ್ಟು ಮಳೆ ಬೇಕಾಗುತ್ತೆ ಕಟಾವ್ ಮಾಡಿ ಹೊರಕ್ ಬರೋಷ್ಟೊತ್ತಿಗೆ? ಅದ
ಸರ್ 4 ಮಳೆ ಸರಿಯಾಗಿ ಚೆನ್ನಾಗಿ ನಡೆಸಿದ್ರೆ ಶೇಂಗಾ ಆಗೋಗುತ್ತೆ ಸರ್.
ಹಾ ಹಾ ಶೇಂಗಾ ಆಗೋಗುತ್ತೆ.
4 ಮಳೆ ಸಾಕು ದಿಮ್ಮದು
ಹಾ ಓಕೆ, ಶೇಂಗಾ ಜಟ್ಟು ಜಳ್ಳು ಅಂತಾರಲ್ವಾ, ಏನಕ್ಕಾಗುತ್ತೆ, ಯಾವ ಟೈಮಲ್ಲಿ ಆಗುತ್ತೆ?
ಸರ್. ಜಟ್ಟು ಜೊಳ್ಳು ಏನಕ್ಕಾಗುತ್ತೆ ಅಂತ ಕೇಳಿದ್ರೆ, ನಾವು ಬೀಜ ಹಸನು ಮಾಡ್ತೀವಲ್ಲ, ಸಣ್ಣ ಬೀಜ ಬರುತ್ತೆ ಅಲ್ಲಿ ಜಲ್ಡಿ ಹಿಡಿಬೇಕಾದ್ರೆ.
ಹಾ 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 ಹಾ
ಆ ಸೀರ್ಲ್ ಬೀಜ ಒಂದ್ ನೆಕ್ಸ್ಟ್ ಒಂದ್ ಇರ್ತಾವ ಅದ್ರಲ್ಲಿ.
ಹಾ
ಅವೇನಾಗ್ತವೆ, ಹುಟ್ಟಿ ಸಾಯ್ತವ, ಕೆಲವೊಂದು ಹುಟ್ಟಿರ್ತಾವ, ಕೆಲವೊಂದು 5-6 ಕಾಯಿ ಬಿಟ್ಟಿರ್ತಾವ, ಜಟ್ಟಾಗಿರ್ತಾವ ಸರ್ ಅಷ್ಟೇ.
ಹಾ ಓಕೆ. ಹಾ ಹಾ ಹಂಗಾಗಿ ಅವು ಸ್ವಲ್ಪ ಎಡವಟ್ಟು ಆಗೇ ಆಗುತ್ತೆ.
ಎಡವಟ್ಟಾಗಿ ಆಗ್ತದೆ.
ಅಣ್ಣ, ಒಂದ್ ಎಕರೆಗೂ ಹೇಳ್ರಿ, ಒಂದ್ ಪಲ್ಲಗೂ ಹೇಳ್ರಿ, ಚೆನ್ನಾಗಿ ಬೆಳೆದ್ರೆ ಒಳ್ಳೆ ಇಳುವರಿ ಎಷ್ಟು ಬರುತ್ತೆ?
ಒಂದು ಪಲ್ಲಕ್ಕ ಚೆನ್ನಾಗಿ ಬೆಳೆದ್ರೆ 40 ಚೀಲ ಬೆಳಿಬೋದು ಸರ್.
40 ಚೀಲ ಬೆಳಿಬೋದು.
40 ಚೀಲ ಬೆಳಿಬೋದು.
ಹಾ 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 ಓಕೆ.
ಉದಾಹರಣೆ ನಾವೇ ಬೆಳೆದೀವಿ 40 ಚೀಲನ. 40 ನಮ್ಮ ಕಪ್ಪು ಭೂಮಿ ಬರುತ್ತೆ ಸರ್ ನಮ್ದು.
ಹಾ ಹಾ
75,000 ಬಿತ್ತಿದ್ ನಾನು.
ಹಾ
42 ಚೀಲ ನಾನೇ ಬೆಳೆದೀನಿ ಸರ್.
ನೀವೇ ಬೆಳೆದಿದ್ರಿ. ಓಕೆ, ನಿಮ್ಗೆ ಗೊತ್ತಿರೋ ಹಂಗೆ ಶೇಂಗಾ ಯಾವ ನೆಲದಲ್ಲಿ ಚೆನ್ನಾಗ್ ಬರುತ್ತೆ? ಎರೆಹೊಲ, ಕೆಂಪೊಲ, ಯಾವ ಹೊಲದಲ್ಲಿ ಚೆನ್ನಾಗ್ ಬರುತ್ತೆ ಶೇಂಗಾ?
ಸರ್ ಕೆಂಪು ನೆಲ ಚೆನ್ನಾಗ ಮಳೆ ಅನುಕೂಲಕ್ಕೆ ತಕ್ಕಂತೆ ಟೈಮ್ ಸರಿ ಬಂದ್ರೆ ಕೆಂಪು ನೆಲನೇ ಬೆಸ್ಟ್.
ಹಾ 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 ಮಳೆ ಚೆನ್ನಾಗ ಅದ ಟೈಮ್ ಸರಿಯಾಗಿ ಬಂದ್ರೆ.
ಬಂದ್ರೆ ಈ ಬಿಳೆ ನೆಲಗಳು ಸ್ವಲ್ಪ ಜಾಸ್ತಿ ಮಳೆ ಬಂದ್ಬಿಟ್ರೆ ಸ್ವಲ್ಪ ಇದು ಎಲ್ಲ ಜೋಗಿಡ್ದು ಸ್ವಲ್ಪ ಕುಸೆ ಬಿದ್ದು ಇಳುವರಿನೂ ಕಡಿಮೆ ಬರುತ್ತೆ ಸರ್.
ಹಾ ಹಾ ಓಕೆ, ಅನುಕೂಲ.
ಕೆಂಪು ಭೂಮಿನೇ ಸ್ವಲ್ಪ ಅನುಕೂಲ.
ಓಕೆ ಅಣ್ಣ, ಈ ಶೇಂಗಾ ಬಿತ್ತಿ ಹುಟ್ಟಾಗುತ್ತಲ್ಲ, ಅದಾದ್ಮೇಲೆ ಸೆಂಟರ್ನಾಗ ಏನಾರು ಗೊಬ್ಬರ ಕೊಡ್ತೀರಾ?
ಗೊಬ್ಬರ ಕೊಡೋದಿಲ್ಲ ಸರ್, ನಾವು ಬಿತ್ತನೆ ಮಾಡ್ಬೇಕಾದ್ರೆ ಒಂದೇ ಕೊಡೋದು ನಾವು, ಕೊಡೋದಿಲ್ಲ.
ಮತ್ತೇನ್ ಕೊಡಲ್ಲ ಸೆಂಟ್ರಲ್ಲಿ?
ಜಿಪ್ಸಮ್ ಕೊಡ್ತಾರೆ,
ಕೆಲವೊಂದು ಮಳೆ ಜಾಸ್ತಿ ಆದ್ರೆ ಸ್ವಲ್ಪ ಬಳ್ಳಿ ಎಲ್ಲ ಬೆಳಗಾಗುತ್ತೆ ಅಂತೇಳಿ ಯೂರಿಯಾ ಹಾಕ್ತಿವಿ,
ಜಿಪ್ಸಮ್ ಕೊಡ್ತಾರೆ ಕೆಲವರು. ಹಾ,
ಯೂರಿಯಾ ಮಿಕ್ಸ್ ಮಾಡ್ಕೊಂಡು ಜಿಪ್ಸಮ್ ಕೊಡ್ತಾರೆ, 40 ದಿನದಲ್ಲಿ
ಯೂರಿಯಾ ಮಿಕ್ಸ್ ಮಾಡಿ ಹಾಕ್ತಿವಿ.
ಜಿಪ್ಸಮ್ ಕೊಡ್ತಾರೆ.
ಕೊಡ್ತಾರೆ.
ಹಾ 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 ಓಕೆ ಅಣ್ಣ, ಇವಾಗ ಇಲ್ಲಿ ಶೇಂಗಾ ರಾಶಿ ನೋಡ್ತಾ ಇದೀವಿ. ಒಂದ್ ರಾಶಿ ಬೆಳ್ಳಗೈತೆ, ಒಂದ್ ರಾಶಿ ಕಪ್ಪುಗೈತೆ, ಒಂದ್ ಸ್ವಲ್ಪ ಕೆಂದ ಐತೆ. ಯಾಕೆ ಹಿಂಗೆ, ಯಾಕೆ ಕಲರ್ ಈ ತರ ಬೇರೆ ಬೇರೆ ಐತೆ?
ಸರ್ ಅದು ಸ್ವಲ್ಪ ಕಪ್ಪು ನೆಲ ಹೂವು ಅದು.
ಹಾ ಹಾ
ಆ ಎರಡನೇ ಲಾಟ್ ಇರೋದು ಬಿಳೆ ನೆಲ, ಇದು ಒಂಥರ ಜಜ್ಜು ನೆಲ, ಇದು ಬಿಳೆ ನೆಲ, ಇವೆಲ್ಲ ಬಿಳೆ ನೆಲ ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ಬಿಳೆ ನೆಲ.
ಓಕೆ. ಹಾ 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 ಓಕೆ, ನೀವು ಯಾವ್ಯಾವ ಭೂಮಿ ಬಳದಿದ್ರೆ ಆ ಕಲರ್ ಬರುತ್ತೆ ಶೇಂಗಾ.
ಆ ಕಲರ್ ಬರುತ್ತೆ ಶೇಂಗಾ.
ನಾನೇನೋ ಬೇರೆ ತಳಿ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ ಸರ್, ನೆಲ ನೆಲ
ಎಲ್ಲ ಶೇಂಗಾ ಅಂದ್ರೆ ಮೇಗಳು ಮಣ್ಣು ಏನತ್ತಿರುತ್ತೆ ಆ ಕಲರ್ ಐತೆ.
ಆ ಕಲರ್ ಇರುತ್ತೆ,
ಕೆಲವು ಮಣ್ಣು ಬಿಡುತ್ತೆ, ಕೆಲವು ಅಂಟ್ಕೊಂಡಿರುತ್ತೆ.
ಅಂಟ್ಕೊಂಡಿರುತ್ತೆ.
ಓಕೆ ಅಣ್ಣ, ಬೆಳಿಗ್ಗೆ ಎಷ್ಟು ಗಂಟೆಗೆ ಊರ್ ಬಿಟ್ಟು ಎಷ್ಟು ಗಂಟೆಗೆ ಬಂದ್ರಿ?
ಬೆಳಿಗ್ಗೆ ನಾವು ಸರ್ 6:30 ಬಿಟ್ಟಿದ್ದೀವಿ ಸರ್ ನಾವು.
6:30ಗೆ.
ಹಾಂ,
ಏನ್ರಲ್ಲ ಹಾಕೊಂಬಂದಿದ್ರಿ?
ಆಟೋದಲ್ಲಿ ಯಾಕೆ ಬಂದು ಸರ್, ಅಶೋಕ್ ಲೇಲ್ಯಾಂಡ್
ಅಶೋಕ್ ಲೇಲ್ಯಾಂಡ್ ಎಷ್ಟು ಚೀಲ ಹಾಕ್ಕೊಂಬರ್ತಾರೆ ಆಟೋದಲ್ಲಿ?
ಸರ್. 100 ಚೀಲ 115 ಚೀಲ ಹಾಕ್ತಾರೆ ಗಾಡಿಗೆ.
100ರಿಂದ 115 ಚೀಲ.
ನಾವು 20 ಚೀಲ 20 ಮೂಟೆ ಹಾಕಿದೀವಿ
20 ಮೂಟೆ ಹಾಕಿದ್ರ? ನೀವು ಹಾಕ್ಕೊಂಬರ್ತೀರಲ್ಲ ಶೇಂಗಾ ಚೀಲ, ಅದು ಎಷ್ಟು ಹಿಡಿಯುತ್ತೆ ಅಣ್ಣ? ಒಂದು ಎಷ್ಟು ಕೆಜಿ ಹಿಡಿಯುತ್ತೆ?
ಸರ್. ಅದು 40 ಕೆಜಿ ಇಡಿಸುತ್ತೆ
40 ಕೆಜಿ ಹಿಡಿಸುತ್ತೆ. ಓಕೆ, ಬೆಳಿಗ್ಗೆನೆ ಯಾಕೆ ಬರ್ಬೇಕು? ಎಷ್ಟು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗೋದು? ಟೈಮಿಂಗ್ಸ್ ಎಷ್ಟು ಗಂಟೆಗೆ? ಟೆಂಡರ್ ಬರೋದು ಎಷ್ಟು ಗಂಟೆಗೆ?
ಸರ್. ನಾವು ಇಲ್ಲಿ ಬರ್ಬೋದು 10:30 11 ಗಂಟೆಗೆ ಬರ್ಬೋದು.
ಓಕೆ.
ಮೋಸ್ಟ್ಲಿ ಅಲ್ಲಿ ಗಾಡಿ ಬಾಡಿಗೆ ಬೇರೆ ಕಡೆ ಹೋಗ್ತಾವಲ್ಲ, ಅದರಿಂದ ನಮ್ಮ ಹೊತ್ತು ಮುಂಚೆ ತಂದು ಇಲ್ಲೇ ಬಿಟ್ಟು ಅದೇ ಹೋಗ್ತಾರೆ,
ಹಾ ಹಾ ಓಕೆ, ಆಟೋದವ್ರು ಏನಪ್ಪಾ ಅಂದ್ರೆ ನಿಮ್ದು ಮಾಲ್ ತಂದು ಹಾಕ್ಬಿಟ್ಟು ಅವ್ರು ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ಹಂಗಾಗಿ ನೀವು ಬೇಗ ಬರ್ತೀರಾ
ಕೆಲ್ಸಕ್ಕೆ ಹೋಗ್ತಾರೆ. ನಮಗೆ ಇಲ್ಲಿ ಟೆಂಡರ್ ಫಾರಂ ಬರೋದು 3 ಗಂಟೆ ಸರ್. 3 ಗಂಟೆಗೆ ನಮ್ಗೆ ವ್ಯಾಪಾರ ಗೊತ್ತಾಗುತ್ತೆ.
3 ಗಂಟೆಗೆ. ಹಾ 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 ಓಕೆ ಅಣ್ಣ, ಲಾಸ್ಟ್ ಸೋಮವಾರ ಅಥವಾ ಲಾಸ್ಟ್ ವಾರ ಏನ್ ರೇಟ್ ಆಗಿತ್ತು ಕ್ವಿಂಟಲ್ಗೆ ಶೇಂಗಾ?
ಇಲ್ಲಿ ನೋಡಿ ಸರ್, ಈ ತರ 5600 6000 ರೂಪಾಯಿ ಟಾಪ್ ಅಂಡ್ ಟಾಪ್ ಒಳಗಿದೆ.
ಟಾಪ್ ಅಂಡ್ ಟಾಪ್. ಹಾ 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 ಓಕೆ, ಏನ್ ರೇಟ್ ಆಗ್ಬೋದು ಅನ್ಕೊಂಡಿರ ಈ ವರ್ಷ ಹೆಚ್ಚು ಕಮ್ಮಿ ಸ್ವಲ್ಪ?
5 6 5600 700.
ಹ್ಮ್ ಹ್ಮ್ ಓಕೆ, ನೀವು ಮಾಡಿದ ಖರ್ಚಿಗೆ ಮಿನಿಮಮ್ ಎಷ್ಟು ರೇಟ್ ಸಿಕ್ಕರೆ ನಿಮ್ಗೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಿಮ್ಮ ಅನ್ಸಿಕೆ?
ಸರ್ ಈಗೆಲ್ಲ ಕೂಲಿ ಸ್ವಲ್ಪ ಜಾಸ್ತಿ ಇದೆ, ಅದರಿಂದ ನಮಗೆ ಈ ತರ ಸ್ವಲ್ಪ ಖರ್ಚು ಜಾಸ್ತಿ ಇರೋದ್ರಿಂದ ಅಷ್ಟಕ್ಕಷ್ಟೇ ಅನ್ಸುತ್ತೆ ಎಲ್ಲ.
ಹ್ಮ್ ಹ್ಮ್ ಅಲ್ಲ, ಎಲ್ಲ ದುಬಾರಿ ಕಾಲನೇ. ಒಂದ್ ಪೆಟ್ರೋಲ್ ತಗೋ, ಒಂದ್ ಡೀಸೆಲ್ ತಗೋ, ಒಂದ್ ಬಟ್ಟೆ ತಗೋ, ಒಂದ್ ಪೈಪ್ ತಗೋ, ಒಂದ್ ಗೊಬ್ಬರ ತಗೋ, ಎಲ್ಲ ದುಬಾರಿ ಕಾಲನೇ.
ಹೌದು,
ಮಿನಿಮಮ್ ಎಷ್ಟು ರೇಟ್ ಸಿಗುತ್ತೆ?
ಒಂದ್ ಚೀಲ ಗೊಬ್ಬರ ತಗೋಬೇಕಂದ್ರೆ 1400 ರೂಪಾಯಿ ಬೇಕು ಸರ್.
ಹೌದು.
ಒಂದು ಲೇಬರ್ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ 300ರಿಂದ 400 ರೂಪಾಯಿ ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಬೇಸಾಯ ಎಡೆ ಕುಂಟಿ ಕರ್ಕೊಂಡು ಹೋಗ್ಬೇಕಂದ್ರೆ 1500 ರೂಪಾಯಿ ಬೇಕು.
ಎಡೆ ಕುಂಟಿಗೆ ನಿಮ್ ಕಡೆ ಎಲ್ಲ 1,500 ಟ್ಯಾಕ್ಟ್ರಿ ಬಿತ್ತಿದ್ದಕ್ಕೆ
1500 ರೂಪಾಯಿ. ಬಿತ್ತಿದ್ದಕ್ಕೆ ಅವರು 2000 ರೂಪಾಯಿ ಸರ್. ಒಂದು ಪಲ್ಲಕ್ಕೆ 2000 ರೂಪಾಯಿ
2,000 ರೂಪಾಯಿ. ಹಾ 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 ಓಕೆ ಅಣ್ಣ, ಶೇಂಗಾ ಕಟಾವ್ ಮಾಡ್ತಿರಲ್ಲ, ಹೊಲದ ಮೇಲೆ ಬೇಸಾಯನ ಓಡಿಸ್ತಿರೋ, ಕುಂಟೆ ಓಡಿಸ್ತಿರೋ, ಕೈಯಾಗ ಕೇಳ್ತಿರೋ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ಮಳೆ ಬಂದ್ರೆ ಕೈಲಿ ಕೀಳೋದು ಅನುಕೂಲ, ಮತ್ ಮಳೆ ಬರ್ಲಿದ್ರೆ ಇದು ಟ್ರ್ಯಾಕ್ಟರ್ ಕುಂಟೆ ಓಡಿಸ್ತೀವಿ ಸರ್.
ಹಾ, ಟ್ಯಾಕ್ಟ್ರಿ ಕುಂಟೆ ಓಡಿಸಿ ಆಮೇಲೆ ಆರಿಸಿ ಆದ್ಮೇಲೆ
ಹಾಸ್ತೀವಿ ಸರ್. ಹಾಸಿ ಎಲ್ಲ ದುಂಡ್ಗಿಟ್ಟು ಎಲ್ಲ ಒಂದ್ ಕಡೆಗೆ ಶೇಖರಣೆ ಮಾಡ್ಕೊಂಡು ಇಲ್ಲ ಮಿಷಿನ್ ಓಡಿಸ್ತೀವಿ, ಇಲ್ಲ ತರಿಸ್ತೀವಿ.
ಹ್ಮ್ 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 ಹೊಲ್ದಾಗೆ ಮಾಡಿಸ್ತೀರಾ, ಊರಾಗ ಕಣದಾಗ ಕೇರ್ತೀರಾ?
ಇಲ್ಲ ಜಾಗ ಇದ್ರೆ ಕಣ್ಣಕ್ಕೆ ಇರ್ತೀವಿ, ಇಲ್ಲಾಂದ್ರೆ ಜಾಗ ಇಲ್ಲದ್ರೆ ಅಲ್ಲಿ ಹೊಲ್ದಾಗ ರೆಡಿ ಮಾಡ್ತೀವಿ.
ಹೊಲದಲ್ಲೇ ಹೊಡಿತೀರಾ. ಓಕೆ, ಶೇಂಗಾ ಒಟ್ಟು ಏನ್ ಮಾಡ್ತೀರಾ, ಯಾವ ತರ ಉಪಯೋಗ ಆಗುತ್ತೆ ಶೇಂಗಾ ಒಟ್ಟು ಅಂತೀವಲ್ಲ ಅದು?
ಉಬ್ಲು.
ದನ ಕರುಗಳಿಗೆ, ಈ ಗೋಶಾಲೆಗೆ, ಈ ಬೇಸಾಯ ಎತ್ತುಗಳು ಇದ್ದಾರೆಲ್ಲ ತಗೊಂಡ್ ಹೋಗ್ತಾರೆ ಸರ್.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ನಾವು ಪಟ್ಲಿ ಮರಿಗೆ ಅದಕ್ಕೆ ಇದಕ್ಕೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ಅದಕ್ಕೆ ಹಾಕ್ತೀವಿ ಸರ್.
ಹ್ಮ್ ನೀವು ಶೇಖರಣೆ ಮಾಡಿ ಇಟ್ಕೊಂಡ್ರೆ 3 ತಿಂಗಳು 6 ತಿಂಗಳು ಎಷ್ಟು ದಿವಸ ಮೇಯಿಸ್ಬೋದು ಅದನ್ನ?
ವರ್ಷಗಟ್ಟಲೆ ಮೇಯಿಸ್ಬೋದು ಸರ್. ಅದು ಏನು ಮೇವು ಕೆಡಲ್ಲ, ಏನೂ ಡ್ಯಾಮೇಜ್ ಆಗಲ್ಲ, ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಏನಾಗಲ್ಲ, ಇಟ್ಕೋಬೋದು
ವರ್ಷಗಟ್ಲೆ ಮೇಯಿಸ್ಬೋದು. ಓಕೆ, ಅದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ ವರ್ಷಗಟ್ಲೆ ಮೇಯಿಸ್ಬೋದು. ಹಾ, ಓಕೆ. ಅಣ್ಣ, ನಿಮ್ ಕಡೆ ಶೇಂಗಾಗೆ ಫಿಕ್ಸ್ ಆಗಿದ್ರಲ್ಲ, ಶೇಂಗಾ ಬಿಟ್ಟು ಬೇರೆ ಬೆಳೆ ಬೆಳೆಯಕ್ಕಾಗಲ್ವಾ? ಯಾಕೆ ಬೆಳೆಯಕ್ಕಾಗಲ್ಲ? ಶೇಂಗಾನೇ ಯಾಕೆ ಚೆನ್ನಾಗೆ ನಿಮ್ಗೆ?
ಸರ್. ಶೇಂಗಾ ಒಂದೇ ಅಂತ ಅಲ್ಲ, ಶೇಂಗಾನು ಹಾಕ್ತಿವಿ, ಮೆಕ್ಕೆಜೋಳನೂ ಹಾಕ್ತಿವಿ, ರಾಗಿ ಹಾಕ್ತಿವಿ, ನವಣೆ ಹಾಕ್ತಿವಿ, ಸಜ್ಜೆನೂ ಹಾಕ್ತಿವಿ.
ಹ್ಮ್ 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 ಜಾಸ್ತಿ ಶೇಂಗಾ.
ಜಾಸ್ತಿ ಅಡಲ್ಟ್ ಆಗಿರೋದ್ರೆ ನಾವು ಶೇಂಗಾ ಶೇಂಗಾ ಶೇಂಗಾ.
ಶೇಂಗಾ ಶೇಂಗಾ. ಏನಕ್ಕೆ ರೀಸನ್ ಏನಕ್ಕೆ ಇರ್ಬೋದು ನಿಮ್ಮ ಮನ್ಸಿಗೆ?
ಏನಿಲ್ಲ ಸರ್, ಇಂಗ್ಲೀಷ್ ಬಂದ್ಬಿಡ ಶೇಂಗಾ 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 ಅಂತ.
ಹಾ ಹಾ
ನಾವೀಗೆಲ್ಲ ಯುವ ಪೀಳಿಗೆ ಏನ್ ಮಾಡ್ಬೇಕು, ಚೇಂಜ್ ಮಾಡಬೇಕು.
ಹಾ ಹಾ ಹಾ
ಪೀಳಿಗೆ ಚೇಂಜ್ ಮಾಡಿದ್ರೆ ಭೂಮಿ ಸ್ವಲ್ಪ ಫಲವತ್ತತೆವಾಗಿರುತ್ತೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಎಲ್ಲ ಶೇಂಗಾ ಅಂತಾನೆ ಹಿಡಿದ್ಬಿಟ್ಟಾರೆ. ಈ ತರ ನೋಡಿ ಸರ್, ನಾವು ಕೆಲವು ಕಡೆ ಸಜ್ಜೆ ಹಾಕ್ಯಾರ, ಒಳ್ಳೆ ಇಳುವರಿ ತಗೊಂಡಾರೆ, ಒಳ್ಳೆ ರೇಟನ್ನು ಸಿಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
ಖರ್ಚು ಕಡಿಮೆ, ಆದಾಯ ಜಾಸ್ತಿ ಇರುತ್ತೆ ಸರ್.
ಹ್ಮ್ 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 ಹ್ಮ್
ಅದು ಸಜ್ಜೆ ಇದು ಖರ್ಚು ಜಾಸ್ತಿ ಇರುತ್ತೆ, ಆದಾಯ ಸ್ವಲ್ಪ ಕಡಿಮೆ ಇರುತ್ತೆ.
ಹಾ ಹಾ ಹಂಗಾಗಿ
ಸ್ವಲ್ಪ ಮಳೆ ಚೆನ್ನಾಗಿ ನಡೆಸಿದ್ರೆ ಅನುಕೂಲ ಬೆಸ್ಟ್ ಇದೆ
ಓಕೆ ಓಕೆ. ಅಣ್ಣ, ನಿಮ್ಮೂರ್ ಕಡೆ ನೀರಾವರಿಯಲ್ಲೆಲ್ಲ ಏನೇನ್ ಬೆಳೆ ಬೆಳೀತಾರೆ?
ಸರ್. ನೀರಾವರಿ ಈರುಳ್ಳಿ ಬೆಳಿತೀವಿ, ಸ್ವಲ್ಪ ಟೊಮೆಟೊ ಬೆಳಿತೀವಿ, ಮೆಣಸಿನಕಾಯಿ ಬೆಳಿತೀವಿ, ಬದನೆ, ಎಲ್ಲ ನಾನಾ ತರ ಮಿಶ್ರ ಬೆಳೆ ಬೆಳಿತೀವಿ, ಎಲ್ಲ ಮಿಶ್ರ ಬೆಳೆ.
ಓಕೆ ಓಕೆ. ಹಾ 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 ಎಲ್ಲ ಮಿಕ್ಸ್ ಮಾಡ್ತೀರಾ? ಓಕೆ. ನಿಮ್ ಕಡೆ ಅಡಿಕೆ ತೋಟ ಇಲ್ವಾ ಅಥವಾ ಬೆಳೆಯಲ್ವಾ? ಬೆಳಿತಾರ ಕಮ್ಮಿನಾ?
ಅಡಿಕೆ ತೋಟ ನಮ್ ಕಡೆ ಎಲ್ಲ ರೇರ್ ಸರ್, ಎಲ್ಲ ನೀರಿಲ್ಲ ನಮ್ ಕಡೆ, ಎಲ್ಲ ಬರಡು ಭೂಮಿ, ಎಲ್ಲ ಡ್ರೈ ಏರಿಯಾ.
ಡ್ರೈ ಏರಿಯಾನಾ? ಹಾ ಹಾ
ಈಗೀಗ ಸ್ವಲ್ಪ ಮಳೆ ಬಂದು ಈ ವರ್ಷ ಎಲ್ಲ ನೀರು ಬಂದು ಬೋರ್ವೆಲ್ ಒಳಗ ಅಡಿಕೆ ಈಗ ಸ್ಟಾರ್ಟ್ ಮಾಡ್ರೆ ಈಗೆಲ್ಲ ಒಂದು 6 ಮಂತ್ ಆಗೈತೆ ಹಾಕಿ
ಹ್ಮ್ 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 ನಿಮ್ಮೂರ್ ಕಡೆ ಬೋರು ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಅಡಿಗೆ ನೀರ್ ಕಾಣಿಸ್ಕೊಂಬತ್ತೆ, ಎಷ್ಟು ಅಡಿ ನೀರ್ ಬೀಳ್ತವೆ?
ಸರ್. ಮೊದ್ಲೆಲ್ಲ ನಮ್ ಕಡೆ ಅಂದ್ರೆ 160 200 ಎಬೋ ಒಳಗಿದ್ರೆ ಮಾತ್ರ ನಮ್ ಕಡೆ ನೀರ್ ಏರಿಯಾ ಅಂತೀವಿ ನಾವು.
ಓಕೆ.
ಅದ್ರ ಮೇಲ್ಪಟ್ಟು ಹೋದ್ರೆ ನಾವು ಹಾಕ್ಸದೇ ಇಲ್ಲ, ನೀರ್ ಬೀಳಲ್ಲ ಅಂತ ಕನ್ಫರ್ಮ್ ನಮ್ಗೆ.
ಹಾ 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 ಓಕೆ ಓಕೆ.
ಈಗ 500 ಅಡಿ ಹಾಕ್ಸಿದ್ರು ನಮ್ಗೆ ನೀರ್ ಕಾಣಿಸ್ತಾ ಇಲ್ಲ, ನೀರ್ ಸಿಗ್ತಾ ಇಲ್ಲ.
ಈಗ 500 ಅಡಿ ಹೋದ್ರೆ ನೀರು ಸಿಗ್ತಿಲ್ಲ. ಎಷ್ಟು ಅಡಿ ಆದ್ಮೇಲೆ ಸ್ಟಾರ್ಟ್ ಆಗ ನೀರು?
160 170 ನಮಗೆ ನೀರ್ ಕಾಣಿಸ್ಲೇಬೇಕು.
ಹಾ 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 ಅದ್ರೊಳಗೆ ಅದು ಹೋದ್ಮೇಲೆ ಕಾಣಿಸ್ತಾ ಇಲ್ಲ ಅಂದ್ರೆ ಅದು ಯೂಸ್ ಇಲ್ಲ ಅಂತ.
ನೀನು 1000 ಅಡಿ ಹೊಡಿಸಿದ್ರೆ ನಮ್ಗೆ ನೀರ್ ಬೀಳಲ್ಲ, ಸಿಗಬೇಕು.
ಸಿಗಂಗಿದ್ರೆ 200 ಅಡಿ ಒಳಗೆ ಸಿಗ್ಬೇಕು. ಹಾ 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 ಓಕೆ. ಅಣ್ಣ, ಇದು ಶೇಂಗಾದ ಟೆಂಡರ್ ಎಷ್ಟು ಗಂಟೆಗೆ ಬರುತ್ತೆ? ನಿಮ್ಗೆ ಅಮೌಂಟ್ ಎಷ್ಟು ಗಂಟೆಗೆ ಕೊಡ್ತಾರೆ? ಇಲ್ಲಿ ಯಾವ ತರ ನಡೆಯುತ್ತೆ ಮಾರ್ಕೆಟ್?
2:30 3 ಗಂಟೆಗೆ ಟೆಂಡರ್ ಫಾರಂ ಬರುತ್ತೆ ಸರ್.
ಓಕೆ.
ನಮಗೆ ಬಂದ ತಕ್ಷಣ ನಮ್ಮದೆಲ್ಲ ಗೊತ್ತಾಗುತ್ತೆ ಯಾವ ಟೆಂಡರ್ ಫಾರಂ ಎಷ್ಟೆಷ್ಟು ರೇಟು ಅಂತಂದು.
ಹಾ ಹಾ ಹಾ
ಆಮೇಲೆ ಒಂದು ತಾಸು 2 ತಾಸು ಒಳಗೆಲ್ಲ ತೂಕ ಆಗುತ್ತೆ.
ಹಾ ಹಾ
ನಮಗೆ 4, 4:30 ಕ್ಲಿಯರ್ ಆಗುತ್ತೆ ಸರ್ ಪಟ್ಟಿ ಎಲ್ಲ
4:30 ಕ್ಲಿಯರ್ ಆಗುತ್ತೆ.
ಭಾಳ ಲಾಟ್ ಇದ್ರೆ 5 ಗಂಟೆ.
ಹಾ ಅಣ್ಣ, ಇದು ರೇಟ್ ಯಾವ ತರ ನಡೆಯುತ್ತೆ, ಇಂಥರ್ಗ್ ಆಗೈತೆ ಅಂತ ಯಾವ ತರ ಸ್ವಲ್ಪ ಇಲ್ಲಿ ಮಾರ್ಕೆಟ್ ನಮಗೆ ಮಾಹಿತಿ ಕೊಟ್ರೆ ಅಂದ್ರೆ, ಈಗ 10 ಜನ ಬಂದು ನೋಡ್ಕೊಂಡು ಹೋಗ್ತಾರೆ, ಅದ್ ಯಾರಿಗಾಗಿರುತ್ತೆ ಮಾಲು, ಅದ್ ಯಾವ ತರ ಸ್ವಲ್ಪ?
ಸರ್. ಅದು ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಇದಿರುತ್ತಲ್ಲ ಸರ್, ಅದು ಆ ಸಮಿತಿ ಇರುತ್ತಲ್ಲ, ಅದರಲ್ಲಿ ಚರ್ಚೆ ಆಗುತ್ತೆ ಸರ್.
ಹಾ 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 ಆ ಸಮಿತಿ ಇರುತ್ತೆ ಅವ್ರ ಕಡೆ. ಹಾ ಹಾ ಹಾ
ಅದು ಅಲ್ಲೆಲ್ಲ ಚರ್ಚೆ ಮಾಡಿ ನಮ್ಮ ಇದರಲ್ಲಿ ಯಾರು ಹರಾಜು ಜಾಸ್ತಿ ಕೂಗಿರ, ಅದ್ರಲ್ಲಿ ಯಾರು ಹರಾಜು ಜಾಸ್ತಿ ಕೂಗಿರ ಅಂತೇಳಿ ಅಲ್ಲಿ ಇದಾದ್ಮೇಲೆ ಫೈನಲ್ ಆದ್ಮೇಲೆ ನಮಗೆ ಫಾರಂ ಬರುತ್ತೆ ಸರ್.
ಹಾ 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 ಹಾ
ಆ ಫಾರಂ ಇಂಥವ್ರಿಗೆ ಆಗಿರುತ್ತೆ ಅಂತ ಬಂದಿರ್ತದೆ.
ಓಕೆ. ನಿಮ್ ಉದಾಹರಣೆಗೆ ನಿಮ್ ಹಿಂದ್ಗಡೆ 4ನೇ ನಂಬರ್ ಲಾಟ್ ಐತೆ, ಹೈಯೆಸ್ಟ್ ಯಾರು ಬರ್ದಿರ್ತಾರ ಅವ್ರಿಗೆ ಆಗುತ್ತೆ.
ಹೌದು, ಅವ್ರಿಗೆ ಆಗುತ್ತೆ.
ಹಾ, ಆ ತರ ಇಂಥ ಅಂಗಡಿ ಇಂಥದ್ದು ಬ್ಯಾಚ್ ನಲ್ಲಿ ಇಂಥ ನಂಬರ್ ಇಂದಕ್ಕೆ ಯಾರು ಜಾಸ್ತಿ ಬರ್ತಾರ,
ಆ ಥರ ಇಂಥ ಪ್ಲಾಟ್ಫಾರ್ಮ್ನವರು ಇಂಥ ತಗೊಂಡ್ರ ಅಂತೇಳಿ ಅದು ಮೆನ್ಷನ್ ಇರುತ್ತೆ ಸರ್.
ಹಾ, ಅದ್ರ ಪ್ರಕಾರ ನಿಮಗೆ ಅಮೌಂಟ್ ಕೊಡ್ತಾರೆ. ಓಕೆ.
ಸ್ನೇಹಿತರೆ ನೋಡ್ತಿದಾರ, ಖಾನಾ Hosahalli ಹತ್ರ ಪೂಜಾರಹಳ್ಳಿ ಅವರು ಶೇಂಗಾ ಹಾಕೊಂಬಂದಿದ್ದಾರೆ. ಇವತ್ತು ಶೇಂಗಾ ಬಗ್ಗೆ ಯಾವ ತರ ಬೆಳಿತೀರ, ಏನು ರೈತರದ್ದು ಯಾವ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ಇದುವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ಬೆಳೆ ಆಗ್ಬಿಟ್ಟು ಎಲ್ಲ ಚೆನ್ನಾಗಿರ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಅಣ್ಣರೇ.
Thanks.